ಇದೊಂದು ಬಹಳ ವಿಶೇಷವಾಗಿರ್ತಕ್ಕಂಥ ಚುನಾವಣೆ. ನಾನು ಮತ್ತು ಧನಂಜಯ ಸರ್ಜಿ ಅವರು ಎರಡೂ ಜನ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷದ ಜಂಟಿ ಅಭ್ಯರ್ಥಿಗಳಾಗಿ ನಿಮ್ಮ ಮುಂದೆ ಬಂದು ನಾವು ನಿಂತಿದ್ದೇವೆ. ಮೂರನೇ ತಾರೀಕು ಚುನಾವಣೆ ಇದೆ. ಈ ಮತಪತ್ರದಲ್ಲಿ ಯಾವುದೇ ಪಕ್ಷದ ಚಿಹ್ನೆ ಇರೋದಿಲ್ಲ, ಅಭ್ಯರ್ಥಿಗಳ ಹೆಸರಿರ್ತದೆ. ಆ ಹೆಸರಿನ ಮುಂದೆ ತಾವು ಒಂದು ಎಂದು ಬರೆಯುವ ಮುಖಾಂತರ, ಒಂದು ಗೆರೆಯನ್ನು ಹಾಕುವ ಮುಖಾಂತರ ಮತವನ್ನು ಚಲಾಯಿಸಬೇಕು. ಹಾಗಾಗಿ ಪದವೀಧರ ಕ್ಷೇತ್ರದಲ್ಲಿ ಎರಡನೇ ನಂಬರು ನಮ್ಮ ಧನಂಜಯ ಸರ್ಜೆಯವರದು ಬ್ಯಾಲೆಟ್ ಪೇಪರ್ನಲ್ಲಿ ನಂಬರು, ನಂದು ಶಿಕ್ಷಕರ ಕ್ಷೇತ್ರದಲ್ಲಿ ಮೊದಲನೇ ಹೆಸರು. ಹೆಸರಿನ ಮುಂದೆ ಬೇರೆ ಯಾವುದೇ ವಿಚಾರವನ್ನು ಅಥವಾ ರೈಟ್ ಹಾಕೋದು, ಇಂಟು ಹಾಕೋದು, ಒಂದು ಅಂತ ಕನ್ನಡದಲ್ಲಿ ಬರೆಯೋದು, ಓ ಎನ್ ಇ ಅಂತ ಬರೀತಕ್ಕಂಥದ್ದು, ಅದನ್ನು ಯಾವುದು ಕೂಡ ತಾವು ಮಾಡಿದರೆ ಅದು ಇನ್ವ್ಯಾಲಿಡ್ ಆಗ್ತದೆ. ಒಂದು ಗೆರೆಯನ್ನು ಮಾತ್ರ ನೀವು ಹಾಕ್ಬೇಕು, ಬಿಟ್ಟರೆ ಬೇರೆ ಏನೂ ಮಾಡೋಂಗಿಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಸಮಾಜದ ಮುಖ್ಯವಾಹಿನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಪದವೀಧರರು, ಶಿಕ್ಷಕರು, they are all creamy layer of the society. ಅವರಿಂದ ಯಾವುದೇ ಕಾರಣಕ್ಕೆ ತಪ್ಪಾಗಬಾರ್ದು. ಅದರಲ್ಲೂ ವಿಶೇಷವಾಗಿ ಒಂದು, ಎರಡು ಮತ್ತು ಮೂರು, ನಾಲ್ಕನೇ ಸ್ಥಾನಗಳನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಪಡೆದಿರ್ತಕ್ಕಂಥ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಮೊದಲನೇ ಸ್ಥಾನ, ಎರಡನೇ ಸ್ಥಾನ ಮಂಗಳೂರು, ಮೂರನೇ ಸ್ಥಾನ ಶಿವಮೊಗ್ಗ, ನಾಲ್ಕನೇ ಸ್ಥಾನ ಕೊಡಗು ಮತ್ತು ಚಿಕ್ಕಮಗಳೂರು ಹತ್ತನೇ ಸ್ಥಾನ, ಕಳೆದ ಬಾರಿ ಹದಿನೆಂಟನೇ ಸ್ಥಾನದಲ್ಲಿ ಇತ್ತು. ಈ ನೈಋತ್ಯ ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರದಲ್ಲಿ ಇಡೀ ರಾಜ್ಯದಲ್ಲಿ ಒನ್ ಟೂ ತ್ರೀ ಫೋರ್ ಸ್ಥಾನವನ್ನು ಗಳಿಸಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಯಾವ ಕಾರಣಕ್ಕೂ ಕೂಡ ಕುಲಗೆಟ್ಟ ಮತಗಳು ಆಗಬಾರದು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ, ನಮ್ಮೆಲ್ಲರ ಇಚ್ಛೆ ಕೂಡ ಆಗಿದೆ. ಅದಕ್ಕೆ ತಾವೆಲ್ಲ ಕೂಡ ಸಹಕರಿಸಬೇಕು. ಮೊಟ್ಟ ಮೊದಲನೇದಾಗಿ ನಾವು ಪದವೀಧರ ಕ್ಷೇತ್ರದಲ್ಲಿ ಮೊಟ್ಟ ಮೊದಲು ಮತದಾನ ಮಾಡ್ತಕ್ಕಂಥವ್ರು ಭಾಳಷ್ಟು ಜನ ಇದ್ದಾರೆ. ಶಿಕ್ಷಕರ ಕ್ಷೇತ್ರದಲ್ಲೂ ಮತದಾನ ಮಾಡ್ತಕ್ಕಂಥವ್ರು ಭಾಳಷ್ಟು ಜನ ಇದ್ದಾರೆ. ಅವ್ರನ್ನೆಲ್ಲ ಗುರುತು ಮಾಡತಕ್ಕಂಥ ಕೆಲಸಕ್ಕೆ ಇವಾಗ ನೀವು ಈಗಾಗಲೇ ಕೈ ಹಾಕಿ ಆಗ ಭಾಳಷ್ಟು ಜನನ ಗುರುತು ಮಾಡಿದ್ದೀರಿ. ಅವು ಇನ್ನೂ ಗುರುತು ಮಾಡ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಯಾವ ರೀತಿ ಮತದಾನ ಮಾಡಬೇಕು ಅನ್ನೋ ವಿಚಾರವನ್ನು ತಾವು ತಿಳಿಸದೇ ಇದ್ದರೆ ಎಲ್ಲೋ ಒಂದು ಕಡೆ ಪ್ರಮಾದ ಆಗ್ತದೆ. ಆ ನಿಟ್ಟಿನಲ್ಲಿ ಆ ಕೆಲಸ ತಮ್ಮಿಂದ ನೂರಕ್ಕೆ ನೂರು ಆಗ್ತದೆ ಅನ್ನೋ ವಿಚಾರವನ್ನು ನಾವು ನಾವೆಲ್ಲರೂ ಕೂಡ ಅಭಿಲಾಷೆ ಪಡ್ತೇವೆ. ಇನ್ನು ಮುಖ್ಯವಾಗಿರ್ತಕ್ಕಂಥ ವಿಚಾರ ಅಂತೇಳಿದರೆ, ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಮೂಡಿಗೆರೆಯಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಈ ಹಿಂದೆ ಕೂಡ ಬೆಂಗಳೂರಿನಲ್ಲೂ ಪ್ರಸ್ತಾಪ ಮಾಡಿದ್ದಾರೆ. ನಮ್ಮ ರಾಜ್ಯದ ಅವರಿಗೊಂದು ಜನ ಅರ್ಜಿ ಕೊಟ್ಟಿದ್ದಾರೆ, ಶಿಕ್ಷಣ ಸಚಿವರನ್ನ ದಯಮಾಡಿ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಮೈಸೂರಿನಲ್ಲಿ, ಆದರೆ ಒಂದು ದಯಮಾಡಿ ನೀವು ಶಿಕ್ಷಣ ಸಚಿವರನ್ನು ಬದಲಾವಣೆ ಮಾಡಿಕೊಡ್ಬೇಕು ಅಂತೇಳಿ ಅವ್ರಿಗೆ ಮನವಿ ಕೊಟ್ಟಿದ್ದಾರೆ ಜನ.
ಕಾರಣ ಇಷ್ಟೇ, ಶಿಕ್ಷಣ ಸಚಿವರು ಅವರೇ ಒಪ್ಕೊಂಡಿದ್ದಾರೆ. ಈಗ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರು ಕಾವೇರಿ ಅಂತೇಳಿ ನಮ್ಮ ಹಿರಿಯರು ಹೇಳಿದ್ದಾರೆ. ಅದರಂತೆ ಆಗಬೇಕಲ್ಲ ಇದು. ಇವತ್ತು ನನಗೆ ಕನ್ನಡನೇ ಬರದೇ ಇರ್ತಕ್ಕಂಥ ಕನ್ನಡ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಮಾಡ್ತೀನಿ ಅಂತ ಮಾನ್ಯ ಒಂದು ಕಡೆ ಸಿದ್ದರಾಮಯ್ಯನವರು ಹೇಳ್ತಾರೆ, ಇನ್ನೊಂದು ಕಡೆ ನನಗೆ ಕನ್ನಡನೇ ಬರೋದಿಲ್ಲ ಅಂತ ಶಿಕ್ಷಣ ಸಚಿವರು ಹೇಳ್ತಾರೆ. ಇಂತಹ ಶಿಕ್ಷಣ ಸಚಿವರನ್ನ ಇಟ್ಕೊಂಡು ಕನ್ನಡ ಉದ್ಧಾರ ಎಷ್ಟರ ಮಟ್ಟಿಗೆ ಆಗ್ತದೆ? ಆ ದೃಷ್ಟಿನಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಅರ್ಜಿ ಕರೆಕ್ಟಾಗಿದೆ. ಹಾಗಾಗಿ ಮಾನ್ಯ ವಿಜಯೇಂದ್ರಣ್ಣವರಿಂದ ಹಿಡಿದು ನಮ್ಮ ಎಲ್ಲ ಭಾಜಪ ಪಕ್ಷದ, ಜೆ ಡಿ ಎಸ್ ಪಕ್ಷದ ಎಲ್ಲ ಪ್ರಮುಖರು ಮುಂದಿನ ದಿನಗಳಲ್ಲಿ ಈ ಶಿಕ್ಷಣ ಸಚಿವರು ಒಂದು ಬದಲಾವಣೆ ಮಾಡಿಕೊಡಿ ಅಂತೇಳಿ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ಅರ್ಜಿ ಕೊಡ್ತಕ್ಕಂಥ ಕಾಲ ಸನ್ನಿಹಿತವಾಗಿದೆ. ಆ ಸನ್ನಿಹಿತ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾವು ಎರಡೂ ಜನ ಅಭ್ಯರ್ಥಿಗಳನ್ನು ನೀವು ಗೆಲ್ಲಿಸಿ ಕಳಿಸ್ಕೊಡ್ಬೇಕಾಗ್ತದೆ. ಅದು ಮಹತ್ತರ ಜವಾಬ್ದಾರಿ ನಿಮ್ಮ ಮೇಲಿದೆ ಇವತ್ತು. ಹಾಗಾಗಿ ಇವತ್ತು ಶಿಕ್ಷಣ ಕ್ಷೇತ್ರ ಮತ್ತು ಪದವೀಧರ ಕ್ಷೇತ್ರ ಎರಡೂ ಕೂಡ ಬಹಳ ಇವತ್ತು ಮಂಚೂಣಿಯಲ್ಲಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವಾಗಲೂ ಕೂಡ ಇಲ್ಲಿ ಗೆದ್ಕೊಂಡು ಬಂದಿರ್ತಕ್ಕಂಥ, ನಾವು ಯಾವಾಗಲೂ ನನಗೆ ತಮಾಷೆ ಮಾಡ್ತಾರೆ ಅಧ್ಯಕ್ಷರೇ ಅವರು, ನೀವೆಲ್ಲಿಂದ ಬಂದ್ಬಿಟ್ರಿ ಇದೊಂದು ಶಿಕ್ಷಣ ಕ್ಷೇತ್ರವನ್ನು, ದಯಮಾಡಿ ನೀವು ಆಶೀರ್ವಾದ ಮಾಡಿದ್ದೀರಿ, ನಾನು ಕಿತ್ಕೊಂಡಿಲ್ಲ ಸ್ವಾಮಿ, ಅವ್ರು ಆಶೀರ್ವಾದ ಮಾಡಿದ್ದಾರೆ. ನಾನು ಪದೇ ಪದೇ ಹೇಳ್ತಾರೆ ಕಿತ್ಕೊಂಡಿದ್ದಾರೆ ಅಂತ. ಈಗ ನಿಮ್ಮ ಜೊತೆಲೇ ಬಂದ್ಬಿಟ್ಟಿದ್ದೀನಲ್ಲ ನಾನು, ಈಗ ಬಂದಿರ್ಬೇಕಾದ್ರೆ ನನಗೆ ನೀವು ಆಶೀರ್ವಾದ ಮಾಡಬೇಕಲ್ಲ. ನಾನು ಯಾವಾಗಲೂ ಹೇಳ್ತೀನಿ, ಈಗ ವಿಧಾನ ಪರಿಷತ್ನಲ್ಲಿ ಇಲ್ಲಿ ಕೋಟ ಶ್ರೀನಿವಾಸ ಪೂಜಾರಿಯವರು ಕೂತಿದ್ದಾರೆ, ನಮ್ಮ ಅರುಣ್ರವರು ಇಲ್ಲಿ ಕೂತಿದ್ದಾರೆ. ಅನೇಕ ಬಾರಿ ಚರ್ಚೆ ಮಾಡ್ತಕ್ಕಂಥ ಸಲ್ಲಿ ರಾಜ್ಯಪಾಲರ ಭಾಷಣದ ವಿಚಾರ ಬಂದಂಥ ಸಂದರ್ಭದಲ್ಲಿ ನಾಡು ನುಡಿಯ ಬಗ್ಗೆ, ದೇಶದ ಬಗ್ಗೆ ಕಾಂಗ್ರೆಸ್ ಅವರು ಯಾವಾಗಲೂ ಕಾಮೆಂಟ್ ಮಾಡ್ತಾಯಿದ್ರು. ನಾನು ಹೇಳಿದೆ, ಆರ್ ಎಸ್ ಎಸ್ ಬಗ್ಗೆ ಕಾಮೆಂಟ್ ಮಾಡಿದರು. R S though I belong to Janata Dal, ನಾನೇನು ಆವಾಗೇನು ಈ ಒಡಂಬಡಿಕೆ ಕೂಡ ಆಗಿರಲಿಲ್ಲ. ಅನೇಕ ಬಿಲ್ಗಳು ಬಂದಂಥ ಸಂದರ್ಭದಲ್ಲಿ ನಾನು ಕೋಟಾ ಶ್ರೀನಿವಾಸ ಪೂಜಾರರ ಜೊತೆ ಕೈ ಜೋಡಿಸಿದ್ದೀನಿ, ಅವ್ರ ಪರವಾಗಿ ನಿಂತಿದ್ದೀನಿ ಅನ್ನೋ ವಿಚಾರನ ತಮಗೆ ಹೇಳೋಕ್ಕೆ ಇಚ್ಛೆಪಡ್ತೇನೆ. ನಾನು ಹೇಳಿದೆ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯ ಇಂದು ಭೂಮಿ ಸುಖವು ವರ್ಧಿತೋ ಮಹಾಮಂಗಲೇ ಪುಣ್ಯ ಭೂಮಿ ತೋದರ್ತೆ ಪದತ್ವೇಷ ಕಾಯೋ ನಮಸ್ತೆ ನಮಸ್ತೆ ಅಂತ. ಇದನ್ನು ಪ್ರಾರ್ಥನೆಯನ್ನು ಯಾಕ್ರಿ ನೀವು ಕಾಂಗ್ರೆಸ್ ಮಂತ್ರಿಗಳು, ಕಾಂಗ್ರೆಸ್ ಶಾಸಕರು, ನೀವ್ಯಾಕ್ರಿ ಆಡಬಾರ್ದು? ಇದು ದೇಶವನ್ನು ಪ್ರೀತಿಸ್ತಕ್ಕಂಥ, ಈ ದೇಶದ ಮಣ್ಣನ್ನು ಪ್ರೀತಿಸ್ತಕ್ಕಂಥ, ಈ ದೇಶವನ್ನು ಗೌರವಿಸ್ತಕ್ಕಂಥ ಪ್ರತಿಯೊಬ್ಬ ಭಾರತೀಯನೂ ಕೂಡ ಈ ಪ್ರಾರ್ಥನೆ ಆಡೋಕ್ಕೆ ಸರ್ವ ಸ್ವತಂತ್ರ ಅವ್ರು ಆಡಬೇಕು ಅನ್ನೋ ವಿಚಾರವನ್ನು ನಾನು ವಿಧಾನ ಪರಿಷತ್ತಿನಲ್ಲಿ ನಾನು ಹೇಳಿರ್ತಕ್ಕಂಥ ಸಂದರ್ಭ ಅವತ್ತು ಯಾವತ್ತೂ ಕೂಡ ನಮ್ಮ ಒಡಂಬಡಿಕೆ ಆಗಿರಲಿಲ್ಲ. ಇವತ್ತು ಇಂಥ ಒಡಂಬಡಿಕೆ ಆಗಿದೆ. ದೇಶದ ದೃಷ್ಟಿಯಿಂದ ಭಾರತ ಮಾತೆ ನಾವು ಇವೆಲ್ಲ ಪುಷ್ಪಾರ್ಚನೆಯನ್ನು ಮಾಡಿದ್ವಿ. ನಾವು ನಮ್ಮ ಮಕ್ಕಳಲ್ಲಿ ಭಾರತದ ಭೂಪಟವನ್ನು ಈ ರೀತಿ ಬರೀರಿ ಅಂತ ಹೇಳ್ತೀರಿ, ಅಚ್ಚುಕಟ್ಟಾಗಿ ಅದೇ ರೀತಿ ಭೂ ಭಾರತದ ಭೂಪಟವನ್ನು ನಮ್ಮ ಮಕ್ಕಳು ಬರೀತಾರೆ. ಆದರೆ ಆ ರೀತಿ ಉಂಟಾ ಅನ್ನೋ ವಿಚಾರವನ್ನು ಮುಂದೊಂದು ದಿನ ನಮ್ಮ ಮಕ್ಕಳಿಗೆ ಏನಾದರೂ ಗೊತ್ತಾದರೆ ಆ ಆ ರೀತಿ ಉಳಿಯೋದಕ್ಕೋಸ್ಕರ ಇವತ್ತು ಆ ರೀತಿ ಭೂಪಟವನ್ನು ಉಳಿಸ್ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ನಮಗೆ ಶಾಪ ಹಾಕಬಾರ್ದು. ಅದಕ್ಕೋಸ್ಕರ ಮೂರನೇ ಬಾರಿ ಮಾನ್ಯ ಪ್ರಧಾನಮಂತ್ರಿ ಮೋದಿಯವರು ಈ ರಾಷ್ಟ್ರದ ಚುಕ್ಕಾಣಿಯನ್ನು ಹಿಡಿಲೇಬೇಕಾದಂಥ ಪರಿಸ್ಥಿತಿ. ದೇವೇಗೌಡರು ಅದಕ್ಕೋಸ್ಕರ ಅವ್ರ ಜೊತೆ ಕೈ ಜೋಡಿಸಿರ್ತಕ್ಕಂಥ ಸಂದರ್ಭ ಇದೆಯಲ್ಲ, ಕನ್ಯಾಕುಮಾರಿಯಿಂದ ಕಾಶ್ಮೀರ, ಶೃಂಗೇರಿ ಪುರವಾಸಿನಿ ಇದ್ದಾಳಲ್ಲ ಶಾರದಾಂಬೆ, ಅವಳು ಕಾಶ್ಮೀರ ಪುರವಾಸಿನಿ ಆಗಲೇಬೇಕಾಗಿದೆ. ಹಾಗಾಗಿ Pak occupied Kashmir, China occupied Kashmir, article three seventy ಇವೆಲ್ಲವನ್ನು ಮಾಡೋದಕ್ಕೆ ಎಪ್ಪತ್ತು ವರ್ಷಗಳ ಕರಾಳ ಶಾಸನವನ್ನು ಕಾಂಗ್ರೆಸ್ ಪಕ್ಷದವರು ನೀವು ತಂದಂಥ ಸಂದರ್ಭದಲ್ಲಿ ದಿಟ್ಟತನದಿಂದ ಧೀರತನದಿಂದ ಇವತ್ತು ಪ್ರಧಾನಮಂತ್ರಿ ಮೋದಿಯವರು ಆ ಕರಾಳ ಶಾಸನವನ್ನು ತೆಗೆದು ಕಾಶ್ಮೀರ ನಮ್ಮ ಅವಿಭಾಜ್ಯ ಅಂಗ ಅನ್ನೋ ವಿಚಾರವನ್ನು ಇವತ್ತು ತೋರಿಸಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಕೈ ಜೋಡಿಸ್ಬೇಕಾಗಿದೆ. ಹಾಗಾಗಿ ಆ ಕೆಲಸ ಮಾಡಬೇಕಾಗ್ತದೆ. ಯಡಿಯೂರಪ್ಪನವ್ರ ಮಕ್ಕಳು ಇವತ್ತು ರಾಜ್ಯದ ಅಧ್ಯಕ್ಷರಿದ್ದಾರೆ, ಅವ್ರನ್ನ ಕೂರಿಸಿ ನಾನು ಹೊಗಳ್ತಕ್ಕಂಥ ವಿಚಾರ ಅಲ್ಲ. ಯಡಿಯೂರಪ್ಪನವರು ಹಿಂದಿನ ಒಬ್ಬರೇ ಒಬ್ಬರು ಶಾಸಕರಿದ್ದಂಥ ಸಂದರ್ಭದಲ್ಲಿ ಅವರ ಹೋರಾಟ, ದಿಟ್ಟ ನಿಲುವು ಈ ರಾಜ್ಯದ ಚುಕ್ಕಾಣಿಯಲ್ಲಿ ಬಿ ಜೆ ಪಿ ಇಷ್ಟೊಂದು ಬೃಹದಾಕಾರವಾಗಿ ದೊಡ್ಡದ ಆಲಮರದವಾಗಿ ಬೆಳೆಯೋದಕ್ಕೆ ಸಹಕಾರಿಯಾಗಿರ್ತಕ್ಕಂಥ ಯಡಿಯೂರಪ್ಪನ ದಿಟ್ಟತನ, ಶಕ್ತಿ ಮತ್ತು ಮುಖ್ಯಮಂತ್ರಿಯಾಗಿ ಒಬ್ಬರೇ ಪ್ರಮಾಣ ವಚನ ಸ್ವೀಕಾರ ಮಾಡಿದಂಥ ಸಂದರ್ಭದಲ್ಲಿ ಅತಿವೃಷ್ಟಿ ಬಂದಂಥ ಕಾಲದಲ್ಲಿ ಇಡೀ ನಾಡಿನ ಉದ್ದಗಲಕ್ಕೆ ಸಂಚರಿಸಿ ನಾನು ಒಬ್ಬನೇ ಕ್ಯಾಬಿನೆಟ್ಟಲ್ಲಿ ಯಾರು ಇಲ್ದಿದ್ರು ಕೂಡ ಮಾಡತಕ್ಕಂಥ ಶಕ್ತಿ ಇದೆ ಅಂತೇಳಿ ಭಾಜಪ ಪಕ್ಷದ ಮರ್ಯಾದೆ ಮತ್ತು ಭಾಜಪ ಪಕ್ಷವನ್ನು ಅತಿ ಎತ್ತರಕ್ಕೆ ಕೊಂಡೊಯ್ದಿರ್ತಕ್ಕಂಥ ಕೀರ್ತಿ ಯಡಿಯೂರಪ್ಪನವರಿಗೆ ಸಲ್ತಕ್ಕಂಥ ಸಂದರ್ಭದಲ್ಲಿ ಅದೇ ಶಕ್ತಿ ಮತ್ತು ಅದೇ ಧೈರ್ಯ ಅದೇ ಬ್ಲಡ್ಡಲ್ಲಿ ಬಂದಿರತಕ್ಕಂಥ ವಿಜೇಂದ್ರ ಅವ್ರಿಗೆ ಇದೆ. ಆದರೆ ಅವ್ರಿರ್ತಕ್ಕಂಥ ಸಂಪೂರ್ಣವಾಗಿ ಶಕ್ತಿ ಅವ್ರಿಗೂ ಕೂಡ ಬರಲಿ. ಮುಂದಿನ ದಿನಗಳಲ್ಲಿ ರಾಜ್ಯದ ಬಿ ಜೆ ಪಿ ಅಧ್ಯಕ್ಷ ಚುಕ್ಕಾಣಿ ಹಿಡಿದ್ದಾರೆ, ಮುಂದಿನ ದಿನಗಳಲ್ಲಿ ರಾಜ್ಯದ ಅಧಿಕಾರದ ಚುಕ್ಕಾಣಿ ನೀಡಿರ್ತಕ್ಕಂಥ ಕೆಲಸ ಅವರಿಂದ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ, ನಾನೊಂದು I was work as a vice chairman of Bar Council of India for some time. I am the one and the only man got elected for the southern part of the country as a vice chairman of Bar Council of India, and I, I visited almost all the universities in the country like Salvors University, like Amity, Simba, D Y Patil, including Oxford University, Cambridge University in England. I have given affiliation for the running of in hundreds of law schools in the country and outside the country. I was worked as a director of National Law School of India University Board of the, one of the best law school in the world. ಅದು ನಾನು ಕೆಲಸ ಮಾಡಿದ್ದೇನೆ. ದಯಮಾಡಿ ನಿಮಗೆ ಆಶೀರ್ವಾದ ಕೇಳಕ್ಕೆ ಬಂದಿದ್ದೀನಿ. ಪಕ್ಷದ ಆಧಾರ, ಭಾರತೀಯ ಜನತಾ ಪಕ್ಷದ ಆಧಾರ ಸ್ತಂಭದಂತಿರ್ತಕ್ಕಂಥ ನೀವುಗಳು, ನಿಮ್ಮ ಶಕ್ತಿ, ನಿಮ್ಮ ಸಂಘಟನೆ ನಮ್ಮ ಗೆಲುವಿಗೆ ನೂರಕ್ಕೆ ನೂರು ಸಹಾಯ ಆಗ್ತದೆ ಅನ್ನೋ ವಿಚಾರವನ್ನು ನಾನು ದೃಢ ಸಂಕಲ್ಪದಿಂದ ಹೇಳ್ತಾ ಇದ್ದೇನೆ. ನಾನು ನೀವು ಕೊಡಿಸ್ತಕ್ಕಂಥ ಕೊಡ್ತಕ್ಕಂಥ ಅಮೂಲ್ಯವಾದ ಪ್ರೀತಿಯಿಂದ ಕೊಡ್ತಕ್ಕಂಥ ಬೆಲೆ ಕಟ್ಟಲಾಗದಂಥ ಮತದ ಪಾವಿತ್ರ್ಯತೆಯನ್ನು ಖಂಡಿತವಾಗಿ ನಾನು ಉಳಿಸಿ ನಿಮಗೆ ತೋರಿಸ್ತಕ್ಕಂಥ ಕೆಲಸವನ್ನು ವಿಧಾನ ಪರಿಷತ್ತಿನ ಒಳಗೆ ಮತ್ತು ಹೊರಗೆ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅಂತ ಹೇಳ್ತಾ ನನ್ನನ್ನು ಮತ್ತು ಡಾಕ್ಟರ್ ಸರ್ಜಿಯವರನ್ನು ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡೋ ಮುಖಾಂತರ ನಮ್ಮ ಗೆಲುವಿಗೆ ಸಹಕಾರಿಯಾಗಬೇಕು ಅಂತೇಳಿ ಸಂದರ್ಭದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ತಮಗೆ ವಂದಿಸಿ ನನ್ನ ಮಾತು ವಿರಾಮ ಹೇಳ್ತೇನೆ. ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್.